Karnatakamedianews ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, 24x7. ನಮಸ್ಕಾರ, Karnatakamedianews ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್.
ಹಿರಿಯೂರಿನಲ್ಲಿ ಬೃಹತ್ ತಿರಂಗ ಯಾತ್ರೆ ಅದ್ಧೂರಿಯಾಗಿ ಜರುಗಿತು. ಆಪರೇಷನ್ ಸಿಂಧೂರ ಯೋಧ ನಮನ ಕಾರ್ಯಕ್ರಮ ಹಿರಿಯೂರು ತಾಲೂಕು ಬಿಜೆಪಿ ಘಟಕದ ತಾಲೂಕು ಅಧ್ಯಕ್ಷರಾದಂಥ ಅಭಿನಂದನ್ ಕೆ ರವರ ಸಾರಥ್ಯದಲ್ಲಿ ಹಾಗೂ ಹಿರಿಯೂರು ತಾಲೂಕು ಬಿಜೆಪಿ ವತಿಯಿಂದ ಆಪರೇಷನ್ ಸಿಂಧೂರ ಯಾತ್ರೆ ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ನಡೆದಿದ್ದು ಹೀಗೆ.
ಒಂದು ವಿಶೇಷವಾದ್ದು ತಿರಂಗ ಮೇಲೆತ್ತಿ, ನಿಮ್ಮ ಭುಜದ ಮೇಲೆ ಇರ್ಬೇಕು ತಿರಂಗ. ಕೆಲವೊಮ್ಮೆ ಯುದ್ಧ ಆದಾಗ ನಾಗರಿಕರ ಮಟ್ಟಕ್ಕೆ ಈ ವಿಷಯ ತಿಳಿತಾ ಇರಲಿಲ್ಲ. ಆದ್ರೆ ಇವತ್ತಿನ ಈ ಅಪ್ರತಿಮ ವಿಜಯ ಹಸುಗೂಸಿನ ಕಂದಮ್ಮನಿಂದ ಹಿಡಿದು ಹಾಲುಗಲ್ಲ ಕಂದಮ್ಮನಿಂದ ಹಿಡಿದು ಹಣ್ಣು ಹಣ್ಣು ಮುದುಕಿಯರು ಸಹ ಭಾರತದ ವಿಜಯದ ಬಗ್ಗೆ, ಭಾರತದ ಸಿಪಾಯಿಗಳ ಬಗ್ಗೆ ಮಾತಾಡ್ತಿದ್ದಾರೆ. ಅದಕ್ಕೆ ಕಾರಣ ಅಂದ್ರೆ ಮೂರು ಸೇನಾನಿಗಳ ಮುಖ್ಯಸ್ಥರು ಅಪ್ರತಿಮ ಕೆಚ್ಚೆದೆಯ ಯೋಧರು. ಈ ಒಂದು ಯುದ್ಧದ ಸವಿನೆನಪು ಇನ್ನು ನೂರಾರು ವರ್ಷಗಳ ಕಾಲ ಇತಿಹಾಸದ ಪುಟಗಳಲ್ಲಿ ಸೇರದಂತೂ ನಿಶ್ಚಿತ. ಪಾಕಿಸ್ತಾನದ ಪುಂಡಾಟಕ್ಕೆ ಭಾರತೀಯ ಯೋಧರು ಹೇಳಿ ಸರ್.
बोलो भारत माता की, बोलो भारत माता की। ವಂದೇ ವಂದೇ. ಕಣ್ಣನ್ ದೇವನ್ ಟೀ ಪುಡಿ, ಕಣ್ಣನ್ ದೇವನ್ ಟೀ ಪುಡಿ, ಕಣ್ಣನ್ ದೇವನ್ ಟೀ ಪುಡಿ. बोलो भारत माता की, भारत माता की। ವಂದೇ ವಂದೇ ವಂದೇ. ಭಾರತೀಯ ಸೇನೆಗೆ, ಭಾರತೀಯ ಸೇನೆಗೆ, ಭಾರತೀಯ ಸೇನೆಗೆ ಜಯವಾಗಲಿ, ಭಾರತೀಯ ಸೇನೆಗೆ ಜಯವಾಗಲಿ. बोलो भारत माता की।
खून भी देंगे, जान भी देंगे, हाँ? खून भी देंगे, जान भी देंगे।
देश की मिट्टी कभी न देंगे।
खून भी देंगे, जान भी देंगे।
देश की मिट्टी कभी न देंगे।
ಅದು ಒಂದು ನಿಮಿಷ ಆಫ್ ಮಾಡು.
ನಮ್ಮಯ ಹೆಮ್ಮೆಯ ಕಾಶ್ಮೀರ, ನಮ್ಮಯ ಹೆಮ್ಮೆಯ ಕಾಶ್ಮೀರ,
ಭಾರತ ಮಾತೆಯ ಸಿಂಧೂರ.
ನಮ್ಮಯ ಹೆಮ್ಮೆಯ ಕಾಶ್ಮೀರ.
ಭಾರತ ಮಾತೆಯ ಸಿಂಧೂರ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. Peace, peace.
ಅಭಿನಂದನೆ.
ದಯಮಾಡಿ ಎಲ್ಲ ಶಾಂತರಾಗ್ಬೇಕು. ಏಪ್ರಿಲ್ 22ನೇ ತಾರೀಕಿಗೆ ಪಾಕಿಸ್ತಾನದ ಉಗ್ರಗಾಮಿಗಳು ನಮ್ಮ ದೇಶದ 26 ಜನ ಅಮಾಯಕರನ್ನ ಧರ್ಮವನ್ನು ಕೇಳಿ ಕೊಂದಿರ್ತಕ್ಕಂಥದ್ದು ಮಹಾ ಅಪರಾಧ. ಇದು ಪಾಕಿಸ್ತಾನ ನಡೆಸಿದಂತ ಹೀನ ಕೃತ್ಯ. ಈ ಕೃತ್ಯಕ್ಕೆ ಇಡೀ ನಮ್ಮ ಸೈನಿಕರು ಹೋರಾಟವನ್ನ ಮಾಡಿ ಪಾಕಿಸ್ತಾನದ 140ಕ್ಕಿಂತಲೂ ಹೆಚ್ಚು ಉಗ್ರರನ್ನ ಕೊಂದು ಪಾಕಿಸ್ತಾನದ ಉಗ್ರ ನೆಲೆಗಳು 9 ನಾಶ ಮಾಡಿ ಪಾಕಿಸ್ತಾನದ 11 ವಾಯು ನೆಲೆಗಳನ್ನ ಧ್ವಂಸ ಮಾಡಿ ಸೇಡನ್ನ ತೀರಿಸಿಕೊಂಡಿದ್ದಾರೆ. ಆ ಸೇಡಿನ ತೀರಿಸಿಕೊಂಡಂತ ನಮ್ಮ ದೇಶದ ಸೈನಿಕರಿಗೆ ಬಲವನ್ನು ತುಂಬಲಿಕ್ಕೆ ದೇಶದ 140 ಕೋಟಿ ಜನ ಭಾರತೀಯರು ದೇಶದ ಸೈನ್ಯದೊಂದಿಗಿದ್ದೇವೆ ಅಂತಕ್ಕಂಥ ಸಂದೇಶವನ್ನು ಕೊಡೋದಕ್ಕಾಗಿ ತಿರಂಗ ಯಾತ್ರೆಯನ್ನ ದೇಶದ ಉದ್ದಗಲಕ್ಕೂ ನಾವು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಹಿರಿಯೂರಿನಲ್ಲಿ ಬಹಳ ಅಪಾರ ಸಂಖ್ಯೆಯಲ್ಲಿ ಜನ ಸೇರಿ ಪಕ್ಷ, ಜಾತಿ, ಧರ್ಮ ಯಾವುದನ್ನು ನೋಡ್ದನೆ ದೇಶಭಕ್ತರಾಗಿ ಇವತ್ತು ನಗರದ ಮುಖ್ಯ ಬೀದಿಯಲ್ಲಿ ಇವತ್ತು ತಿರಂಗ ಯಾತ್ರೆಯನ್ನ ಮಾಡೋದಕ್ಕೆ ಭಾಗವಹಿಸಿದಂತ ನಮ್ಮ ಎಲ್ಲ ಅಣ್ಣ ತಮ್ಮಂದರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅಕ್ಕ ತಂಗಿಯರಿಗೆ, ಮಾಧ್ಯಮದ ಮಿತ್ರರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಇದನ್ನ ವ್ಯವಸ್ಥೆ ಮಾಡಿದಂತ ನಮ್ಮ ಹಿರಿಯೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಪ್ರಮುಖರಿಗೆ, ನಾಯಕರಿಗೆ ನನ್ನ ಕೃತಜ್ಞತೆಯನ್ನು ಹೇಳೋದ್ರ ಜೊತೆಯಲ್ಲಿ ಇದು ಇಂದಿಗೆ ಮುಗಿಲಿಲ್ಲ. ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರು ಈಗಾಗಲೇ ಘೋಷಣೆಯನ್ನು ಮಾಡಿದಾರ. ಪಾಕಿಸ್ತಾನದ ಉಗ್ರರು ಒಬ್ಬರೇ ಒಬ್ಬರು ಇಲ್ಲಿ ಹಾಗೆ ಓಡಾಡಿದರೆ, ಹೀನ ಕೃತ್ಯವನ್ನು ಮಾಡಿದರೆ ಖಂಡಿತವಾಗಿಯೂ ಅದು ಯುದ್ಧ ಅಂತ ಹೇಳಿ ನಾವು ಇಡೀ ದೇಶದ ಉದ್ದಗಲಕ್ಕೂ ಉದ್ದಗಲಕ್ಕೂ ನಾವು ಹೋರಾಟವನ್ನು ಮಾಡ್ತೇವೆ. ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನ ಸಾರ್ತೇವೆ ಅಂತಕ್ಕಂತ ಮಾತನ್ನ ಹೇಳಿದಾರ ನಮ್ಮ ನರೇಂದ್ರ ಮೋದಿಜಿ ಅವರು, ದೇಶದ ಪ್ರಧಾನಮಂತ್ರಿಗಳು. ಮಿಲಿಟರಿ ಅವರಿಗೆ ಸಂಪೂರ್ಣ ಅಧಿಕಾರವನ್ನ ನೀಡಿ ಇಡೀ ಪ್ರಪಂಚದ ಎಲ್ಲ ದೇಶದವರು ಹೌದು ಅದು ಅನ್ನೋ ರೀತಿಯಲ್ಲಿ ಪಾಕಿಸ್ತಾನದ ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿ ಅವ್ರನ್ನ ಕೊಂದಿದ್ದಾರೆ. ಅಷ್ಟೇ ಅಲ್ಲ, ಉಗ್ರ ನೆಲೆಗಳಲ್ಲಿ ಪಕ್ಕದಲ್ಲಿರ್ತಕ್ಕಂತ ಒಬ್ಬರಿಗೂ ಕೂಡ, ಒಂದು ಮನೆಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ನರೇಂದ್ರ ಮೋದಿಜಿ ಅವರು ಸೈನ್ಯಕ್ಕೆ ಮಾರ್ಗದರ್ಶನವನ್ನು ಮಾಡಿ ಹೋರಾಟವನ್ನ ಮಾಡಿಸಿದಾರ. ಬಂಧುಗಳೇ, ಇಲ್ಲಿಗೆ ಮುಗಿಯುವುದಿಲ್ಲ. ನಾವೆಲ್ಲರೂ ಕೂಡ ಈ ಹೋರಾಟದಲ್ಲಿ ಮುಂದೆಯೂ ಕೂಡ ದೇಶದ ಸೈನಿಕರ ಜೊತೆಯಲ್ಲಿ ಇರಬೇಕು, ದೇಶಭಕ್ತರ ಜೊತೆಯಲ್ಲಿ ಇರಬೇಕು ಅಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಏಪ್ರಿಲ್ 22, 2025ರಂದು ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ಪ್ರತೀಕಾರ. ಭಾರತವು ಮೇ 7ರಂದು ಪಾಕಿಸ್ತಾನ್ ಹಾಗೂ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಉಗ್ರರ ನೆಲೆಗಳ ಮೇಲೆ ಕ್ಷಿಪಣಿಯ ದಾಳಿ ನಡೆಸಿತು. ಈ ದಾಳಿಯ ಪ್ರತೀಕ ಯಾಕಪ್ಪ ಅಂತಂದ್ರೆ, ಭಾರತದ 26 ಸಹೋದರರ ಕುಂಕುಮ ಅಳಿಸಿದ ಪ್ರತೀಕಾರ ಇದಾಗಿರುತ್ತೆ. ಇದು ಪ್ರತೀಕಾರದ ವಿರುದ್ಧ ಹೋರಾಡಿ ದಿಗ್ವಿಜಯ ಸಾಧಿಸಿದಂತಹ ಸೈನಿಕರನ್ನು ಸ್ಮರಿಸುತ್ತಾ ಈ ದಿಗ್ವಿಜಯದ ಸಂಕೇತದ ಈ ತಿರಂಗ ಯಾತ್ರೆಯನ್ನು ಸೈನಿಕರಿಗೆ ಸಮರ್ಪಿಸುತ್ತಾ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಕಾರ್ಯಕ್ರಮಕ್ಕೆ ಪಾಲ್ಗೊಂಡ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಿದ್ದೇನೆ. ಇದೀಗ
ಸಾಹೇಬ್ರೆ ಹಾಗೂ ಹಿರಿಯೂರಿನ ನಾಗರಿಕ ಬಾಂಧವರೇ, ನಾವು ಆಪರೇಷನ್ ಸಿಂಧೂರದ ನಮ್ಮ ನಾಗರಿಕರ ರಕ್ತವನ್ನ ಚೆಲ್ಲಿದ್ದಕ್ಕೋಸ್ಕರ ಉಗ್ರವಾದಿಗಳ, ಪಾಕಿಯರ ರಕ್ತವನ್ನ ಭಾರತ ಮಾತೆಗೆ ಅರ್ಪಿಸಿ ಅದನ್ನ ಸಿಂಧೂರವಾಗಿ ಭಾರತೀಯ ಮಾತೆಗೆ ಅರ್ಪಿಸಿದೀವಿ. ಇದು ನಮ್ಮ ಸೇನಾಪಡೆಯ ಒಂದು ಕಾರ್ಯವೈಖರಿಗೆ.
ಪಹಲ್ಗಾಮ್ ದಾಳಿ ತಮ್ಮೆಲ್ಲರಿಗೂ ಗೊತ್ತಿದೆ. ಈ ದಾಳಿ ಆದಂತ ಸಂದರ್ಭದಲ್ಲಿ ಭಾರತದ ಪ್ರತಿಯೊಬ್ಬ ಪ್ರಜೆಯ ರಕ್ತ ಕುದೀತಾ ಇತ್ತು. ಇಂಥ ಒಂದು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಹಾಗೂ ನಮ್ಮ ದೇಶದ ಸೈನಿಕರು ದಿಟ್ಟ ಹೆಜ್ಜೆ ತೆಗೆದುಕೊಂಡು ಆ ಪಾಕಿಸ್ತಾನಕ್ಕೆ ತಕ್ಕದೇ ಆದಂತ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಉತ್ತರ ಕೊಟ್ಟಿರುವಂತ ರೀತಿಗೆ ಇಡೀ ವಿಶ್ವವೇ ನಮ್ಮ ದೇಶವನ್ನ ನೋಡಂತ ಒಂದು ವ್ಯವಸ್ಥೆ ಹಾಗಾಗಿ ಈ ನಮ್ಮ ಸೈನಿಕರಿಗೆ ಹಾಗೂ ದೇಶದ ಸರ್ಕಾರಕ್ಕೆ ಒಂದು ವಿಜಯ ಯಾತ್ರೆಯನ್ನ ಸಲ್ಯೂಟ್ ಹೊಡೆಯೋಕ್ಕೋಸ್ಕರ ನಾವು ಹಿರಿಯೂರಲ್ಲಿ ತಿರಂಗ ಯಾತ್ರೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ತಿರಂಗ ಯಾತ್ರೆಗೆ ಆಗಮಿಸಿರುವಂತ ಎಲ್ಲ ನನ್ನ ದೇಶ ಪ್ರೇಮಿಗಳಿಗೆ ಸ್ವಾಗತವನ್ನ ಕೋರುವಂತ ಸೌಭಾಗ್ಯ ನನ್ನದಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಮ್ಮೆಲ್ಲರ ನಾಯಕರು, ಮುತ್ಸಜ್ಜಿ ರಾಜಕಾರಣಿ ಆಗಿರ್ತಕ್ಕಂಥ ಗೋವಿಂದ ಕಾರಜೋಳ ಸಾಹೇಬರಿಗೆ ನಾವು ತುಂಬ ಹೃದಯದ ಸ್ವಾಗತವನ್ನ ಬಯಸುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು, ಈಗ ಪಹಲ್ಗಾಮ್ ದಾಳಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಹೆಮ್ಮೆಯ ಸೈನಿಕರು ಆಗಿರ್ತಕ್ಕಂಥ ಸುಬೇದಾರ ಕೆಂಚಪ್ಪನವರಿಗೂ ತುಂಬ ಹೃದಯದ ಸ್ವಾಗತವನ್ನ ಬಯಸುತ್ತೇನೆ. ಅದೇ ರೀತಿನ ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಲೋಹಿತಾಶ್ವಾಜಿ, ಶಿವಮೊಗ್ಗ ವಿಭಾಗ ವ್ಯವಸ್ಥಾಪಕ ಪ್ರಮುಖ, ಇವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಬಯಸುತ್ತೇನೆ. ಬಿಜೆಪಿಯ ಮುಖಂಡರಾಗಿರ್ತಕ್ಕಂಥ ಎನ್.ಆರ್. ಲಕ್ಷ್ಮೀಕಾಂತಣ್ಣನವರಿಗೂ ತುಂಬ ಹೃದಯ ಸ್ವಾಗತವನ್ನ ಬಯಸುತ್ತೇನೆ. ಅದೇ ರೀತಿಯ ಬಿಜೆಪಿಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮುರಳಿಯಣ್ಣನವರಿಗೂ ಹಾಗೂ ಜೆಡಿಎಸ್ ಮುಖಂಡರಾಗಿರ್ತಕ್ಕಂಥ ರವೀಂದ್ರಪ್ಪನವರಿಗೂ ಹಾಗೂ ಎಲ್ಲ ಸೈನಿಕರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೂ, ಹಿರಿಯೂರಿನ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ,
ಸರ್, ಫ್ಲಾಗ್ ಹಿಂದೆ ಹಿಡ್ಕೊಳ್ಳಿ ನೀವು. ಹಲೋ, ಕೊಡಿ ಕೊಡಿ.
ಹಿರಿಯೂರಿನ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೂ, ದೇಶಾಭಿಮಾನಿಗಳು, ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಎಲ್ಲರಿಗೂ ನಾನು ತುಂಬ ಹೃದಯದ ಸ್ವಾಗತವನ್ನ ಬಯಸುತ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ.
ಬನ್ನಿ ವೀಕ್ಷಕರೇ, ಡಾಕ್ಟರ್ ರಮಾನಂದ ಸ್ವಾಮೀಜಿಯವರು ತಿರಂಗ ಯಾತ್ರೆ ಕುರಿತು ಒಂದೆರಡು ಮಾತನಾಡಿದ್ದಾರೆ, ನೋಡ್ಕೊಂಡು ಬರೋಣ.
ನನ್ನ ಹೆಸರು ಡಾಕ್ಟರ್ ಬಸವ ರಮಾನಂದ ಮಹಾಸ್ವಾಮೀಜಿ, ಪೀಠಾಧ್ಯಕ್ಷರು, ಶ್ರೀ ವನಕಲ್ಲು ಮಲ್ಲೇಶ್ವರ ಮಹಾಸಂಸ್ಥಾನ ಮಠ, ಡಾಬಸ್ಪೇಟೆ, ನೆಲಮಂಗಲ ತಾಲೂಕು. ಓಕೆ, ಶ್ರೀ ಗುರು ಬಸವಲಿಂಗಾಯ ನಮಃ. ತಿರಂಗ ಯಾತ್ರೆಯು ಹಿರಿಯೂರು ನಗರದಲ್ಲಿ ಅದ್ಭುತಪೂರ್ವವಾಗಿ ಈ ಕಾರ್ಯಕ್ರಮ ನೆರವೇರಿರುವಂಥದ್ದು. 5,000ಕ್ಕೂ ಹೆಚ್ಚು ಸಮಸ್ತ ನಾಡಿನ ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥದ್ದು. ವಿಶೇಷ ಅಂತಂದರೆ, ಆಪರೇಷನ್ ಸಿಂಧೂರ ಬಹಳ ಪರಿಣಾಮಕಾರಿಯಾಗಿ ಈ ದೇಶದಲ್ಲಿ ಒಂದು ಶಕ್ತಿಯನ್ನು ಕೊಟ್ಟಿರುವಂಥದ್ದು. 1971ರ ಈಚೆಗೆ ಇದುವರೆಗೂ ಯಾವ ಯುದ್ಧಗಳು ನಡೆದಿರಲಿಲ್ಲ. ಭಾರತ ಮತ್ತು ಪಾಕಿಸ್ತಾನದ ನಡತೆಯನ್ನು ಖಂಡಿಸುವ ದೃಷ್ಟಿಯಲ್ಲಿ ಆಪರೇಷನ್ ಸಿಂಧೂರ ಅನ್ನುವಂತಹ ಒಂದು ಆಪರೇಷನ್ ಮಾಡಿರುವಂಥದ್ದು. ಭಾರತದ ಇತಿಹಾಸದಲ್ಲಿ ಅನೇಕ ಯುದ್ಧಗಳು ಆಗಿವೆ. ಆದರೆ ಈ 21ನೆಯ ಶತಮಾನದ 2025ರಲ್ಲಿ ಈ ಆಪರೇಷನ್ ಸಿಂಧೂರ ಈ ದೇಶಕ್ಕೆ ಒಂದು ಭಾರತದ ಶಕ್ತಿಯನ್ನು ತೋರಿಸಿಕೊಟ್ಟಂತಾಗಿದೆ.
ವಿಶ್ವಸಂಸ್ಥೆ ಭಾರತ ದೇಶದ ಒಂದು ಶಕ್ತಿಯನ್ನು ಶ್ಲಾಘಿಸಿರುವಂಥದ್ದು. ಭಾರತ ಎಲ್ಲ ಶಸ್ತ್ರಾಸ್ತ್ರಗಳಲ್ಲಿ ನಿಪುಣತೆಯನ್ನು ಪಡೆದಿದೆ ಅನ್ನುವಂಥದ್ದನ್ನು ವಿಶ್ವಸಂಸ್ಥೆಯ ಮೂಲಕ ಇಡೀ ಜಗತ್ತಿಗೆ ತೋರಿಸಿದಂತಾಗಿರುವಂಥದ್ದು. ವಿವಿಧತೆಯಲ್ಲಿ ಏಕತೆ, ಭಾಷೆಗಳಲ್ಲಿ ಭಿನ್ನತೆ, ಹಲವು ಧರ್ಮಕ್ಕೂ ಸ್ವತಂತ್ರತೆ, ಆದರೂ ಎಲ್ಲರಿಗೂ ಒಬ್ಬಳೇ ಭಾರತ ಮಾತೆ ಎಂಬಂತೆ ಇವತ್ತು ನಾವೆಲ್ಲರೂ ಸಹ ಈ ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಿ, ಈ ಕಾರ್ಯಕ್ರಮಕ್ಕೆ ಸಮಸ್ತ ಭಕ್ತರು ಭಾಗವಹಿಸಿ ಯಶಸ್ವಿ ಮಾಡಿದ್ದಾರೆ. ತಮಗೂ ತಮ್ಮೆಲ್ಲರಿಗೂ ಶರಣು ಶರಣ.